ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಿಪ್ಪ? ಎಲ್ಲರೂ ಆರಾಮದ್ರಿ ಅಂತ ಹೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಆ, ಅಮೀನಗಡ ಎಳಗ ಮರಿಗಳು ಯಾರಿಗಾದ್ರೂ ಬೇಕಿದ್ರೆ ಕಾಲ್ ಮಾಡ್ಬೋದು. ಭಾಳ ಚಲೋ ಅದ ನೋಡ್ರಿ. ನಿಮ್ಗೆ ಇದ್ರಾಗ ಎಷ್ಟು ಬೇಕಷ್ಟು ಮರಿಗಳನ್ನ ಕೊಡ್ತೀವಿ ನಾವು. ಆ, ಮರಿ ಮೇಲೆ ರೇಟ್ ಇರ್ತೈತಿ. ಆಲ್ಮೋಸ್ಟ್ ಎಲ್ಲ ಬಲ್ಕಾಗಿ ಬೇಕಪ್ಪ ಅಂದ್ರೆ ಇಪ್ಪತ್ನಾಲ್ಕು ಕೆ ಜಿ ಆ್ಯಾವ್ರೇಜ್ ಐತ್ರಿ ಮರಿ ಇದು. ಸಿಂಗಲ್ ಸಿಂಗಲ್ ಬೇಕಪ್ಪ ಅಂತಂದ್ರೆ ಇಪ್ಪತ್ತೆರಡು, ಇಪ್ಪತ್ತೈದು, ಇಪ್ಪತ್ತೆಂಟು ಈ ರೀತಿಯಾಗಿ ಇವು ಮರಿಗಳದಾವು. ಯಾವುದು ಬೇಕಾದರೂ ಕೊಡ್ತೈತಿ. ಮತ್ತು ಬೆಂಗಳೂರಿಗೂ ಕೂಡ ಟ್ರಾನ್ಸ್ಪೋರ್ಟ್ ಐತಿ. ಬೆಂಗಳೂರು, ದಾವಣಗೆರೆ, ಆ, ಹಾವೇರಿ, ಮತ್ತು ಒಳ್ಳೆ ಈ ಕಡೆ ಈ ಕಡೆ ಬೇರೆ ಕಡೆ ಎಲ್ಲ ಟ್ರಾನ್ಸ್ಪೋರ್ಟ್ ಐತಿ. ಹಂಗೆ ಯಾರಿಗಾದ್ರೂ ಬೇಕಾದರೂ ಕೂಡ ಕಾಲ್ ಮಾಡ್ಬೋದು. ನಂಬರ್ನ ನಾನು ನಿಮ್ಗೆ ಕೊಟ್ಟಿರ್ತೀನಿ ಟೈಟಲ್ ಒಳಗೆ, ಕಾಲ್ ಮಾಡ್ಕೇಶ್ ಮಾತಾಡ್ರಿ. ಆ, ಇದು ಒಂದು ಸಣ್ಣ ಮರಿ ಐತ್ರಿ. ಆಮೇಲೆ ಉಳಿದ ಮರಿ ಅಷ್ಟು ಭಾಳ ಚೆನ್ನಾಗದವು. ಇದು ನೋಡ್ರಿ, ಇದು ಜಾಲ ಐತಿ. ಆಮೇಲೆ ಅಲ್ಲೊಂದು ಕರಿಕಣ್ಣ ಐತಿ ನೋಡ್ರಿ, ಕರಿಕಣ್ಣ ಎಲ್ಲ ಅದಾವು. ಮತ್ತೆಲ್ಲ ಮರಿನೂ ನೀವು ಏನಾರ ಸಾಕ್ತೀನಿ ಅಂತಂದ್ರೆ ಬೆಸ್ಟ್ ಕ್ವಾಲಿಟಿ ಒಳಗೆ ಅದಾವು. ಮತ್ತು ನಿಮ್ಗೇನಾದರೂ ಒಂದೊಂದು ಎರಡೆರಡು ಬೇಕಂದ್ರೆ ಅದೇ ಹೇಳ್ದಂಗೆ ನಿಮ್ಗೆ ನಾನು ಕೊಡ್ತೀನಿ. ಹತ್ತು ಮರಿ ಕೂಡ ಇದರಲ್ಲಿ ನಿಮ್ಗೆ ಸಿಗ್ತಾವೆ. ಆಮೇಲೆ ಮೂವತ್ತು ಮರಿ ಕೂಡ ನಿಮ್ಗೆ ಇದರಲ್ಲಿ ಸಿಗ್ತಾವೆ. ಹಂಗೆ ಯಾರಾದರೂ ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಕಾಲ್ ಮಾಡ್ಕೇಸಿ ಮಾತಾಡ್ರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ವ್ಯಾಕ್ಸಿನೇಷನ್ ಆಗಿರುವಂಥ ಮರಿಗಳು ರೀ. P P R E T ಆಗೈತಿ, ಎಚ್ ಎಸ್ ಮಾಡಿಲ್ಲ. ಮತ್ತು ವಾಪಸ್ಸು ಡಿವಾರ್ಮಿಂಗ್ ಆಗೈತಿ, ಲಿವರ್ ಟಾನಿಕ್ ಎಲ್ಲ ಕಂಟಿನ್ಯೂ ಆಗಿ ಐತಿ. ಆ ರೀತಿ ಏನಾದರೂ ಬೇಕಿದ್ರೆ ಕಾಲ್ ಮಾಡ್ಕೇಸಿ ಮಾತಾಡ್ಬೋದು ನೋಡ್ರಿ. ದೋಸ್ತರ, ಇದು ಅಡ್ರೆಸ್ ಬಂದು ಬಾಗಲಕೋಟೆ ಡಿಸ್ಟಿಕ್ ಬದಾಮಿ ತಾಲೂಕು ಒಳಗೆ ಇವು ಮರಿಗಳದ ನೋಡ್ರಿ. ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡ್ಕೇಸಿ ಮಾತಾಡ್ರಿ. ವಿಡಿಯೋ ಮುಸಾತೀನಿ. ನಮಸ್ಕಾರ.